ಕಾರು ಅಡ್ಡಗಟ್ಟಿ ಕತೆ ಮುಗಿಸಿದ್ದ ಗ್ಯಾಂಗ್. ಕಿನ್ನಿಪದವು ಕ್ರಾಸ್ ಬಳಿ ನಡೆದಿದ್ದ ಡೆಡ್ಲಿ ಅಟ್ಯಾಕ್. ಫಾಜಿಲ್ ಕೊಲೆಗೆ ನಡೀತಾ ಪ್ರತೀಕಾರದ ಹತ್ಯೆ. ಸುಹಾಸ್ ಶೆಟ್ಟಿ ಕೊಲೆಗೆ ಕರಾವಳಿ ಕೊತ ಕೊತ, ಉದ್ವಿಗ್ನ ಪರಿಸ್ಥಿತಿ, ಅಲ್ಲಲ್ಲಿ ಬಸ್ಗಳಿಗೆ ಕಲ್ಲೆಸೆತ. ಮಂಗಳೂರಿಗೆ ಆಗಮಿಸಿದ ಎಡಿಜಿಪಿ ಆರ್ ಹಿತೇಂದ್ರ. ಮತ್ತೆ ಪಕ್ಷಕ್ಕೆ ಮರಳುತ್ತಾರ ಬಸನಗೌಡ ಯತ್ನಾಳ್? ಕೊನೆಗೂ ಕೇಂದ್ರಕ್ಕೆ ಪತ್ರ ಬರೆದ ರೆಬಲ್ ಶಾಸಕ. ವಾಪಸ್ ಬರ್ತೀನಿ, ಶಿಸ್ತು ಉಲ್ಲಂಘಿಸಲ್ಲ ಎಂದು ಮನವಿ. ಸಿಎಂ ಸಿದ್ದರಾಮಯ್ಯ ಇಂದು ಮಂಡ್ಯ ಪ್ರವಾಸ, ಮನೆ ದೇವರು ಬೀರಪ್ಪ ದೇವಾಲಯ ಕಾರ್ಯಕ್ರಮದಲ್ಲಿ ಭಾಗಿ. ಅಲ್ಲಾಪಟ್ಟಣದಲ್ಲಿ ಸಿಎಂ ಸ್ವಾಗತಕ್ಕೆ ಸಿದ್ಧತೆ. ಇಂದು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ಮಧ್ಯಾಹ್ನ 12:30ಕ್ಕೆ ಫಲಿತಾಂಶ ಘೋಷಣೆ. 8 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳ ಭವಿಷ್ಯ ರಿವೀಲ್.